ಮೈತ್ರೇಯ ಋಷಿಗಳು ಅಂತ ಅನ್ನುವಂಥವ್ರು
ಹಾಂ.
ಮಹಾಭಾರತದ ಕಾಲದಾಗ ಒಬ್ಬ ದೊಡ್ಡ ಋಷಿಗಳವರು.
ಹ್ಞೂ. ಹ್ಞೂ.
ದುರ್ಯೋಧನ ತೊಡೆ ಮುರ್ಕೊಂಡು ಹೋಗಿ ಅಂತ ಶಾಪ್ ಕೊಟ್ರಲ್ಲ,
ಹ್ಞೂ.
ಆ ಸಭೆ ಒಳಗೆ ಹೋಗಿ ಮಾತಾಡೋ ಮುಂದೆ ಮೈತ್ರೇಯ ಋಷಿಗಳು ಅಲ್ಲಿಗೆ ಬರ್ತಾರೆ.
ಹ್ಞೂ. ಹ್ಞೂ.
ಅಂದ್ರೆ ವೇದವ್ಯಾಸರ ಶಿಷ್ಯರವರು.
ಹ್ಞೂ.
ಆ ದುರ್ಯೋಧನ ತೊಡೆ ಮುರ್ಕೊಂಡೋಕೆ ಅಂತ ಶಾಪ್ ಕೊಟ್ಟರು.
ಹ್ಞೂ.
ಇವರು ಪೂರ್ವಜನ್ಮ, ಇವ್ರು ಋಷಿ ಹೆಂಗಾದರು ಅನ್ನುವಂಥ ವಿಚಾರ ಅದು ಜನಸಾಮಾನ್ಯರಿಗೂ ಅನ್ವಯಿಸುತ್ತೆ.
ಹ್ಞೂ.
ಅದಕ್ಕೆ ಅದನ್ನು ಹೇಳ್ಬೇಕಾಗ್ತದೆ.
ಹ್ಞೂ.
ಇದು ಕರ್ಮ ಸಿದ್ಧಾಂತಕ್ಕೂ ಸಂಬಂಧಪಡುತ್ತೆ, ಜನಸಾಮಾನ್ಯರಿಗೂ ಅನ್ವಯಿಸುತ್ತೆ, ಮತ್ತು ಈ ಲೈನ್ ಒಳಗಿದ್ದವ್ರಿಗೆ ಇನ್ನೂ ತಿಳಿತೈತೆ.
ಓಕೆ.
ಮೈತ್ರೇಯ ಋಷಿಗಳು ಅವರು ಒಬ್ಬ ದೊಡ್ಡ ತಪಸ್ವಿಗಳು, ದೊಡ್ಡ ಯೋಗಿಗಳು.
ಹ್ಞೂ. ಹ್ಞೂ.
ಅವರು ತಮ್ಮ ಪೂರ್ವಜನ್ಮಕ್ಕೆ ಸಂಬಂಧಪಟ್ಟಂಥ ವಿಚಾರ ಹೇಳಕತ್ತಿದ್ರು ಒಂದ್ಸಲ.
ಹ್ಞೂ. ಹ್ಞೂ.
ಮೈತ್ರೇಯ ಋಷಿಗಳ ಪೂರ್ವಜನ್ಮದೊಳಗೆ ಏನಂತಂದ್ರೆ ಕುಷ್ಠರೋಗ ಹತ್ತಿತ್ತು ಅವ್ರಿಗೆ.
ಹ್ಞೂ.
ಕುಷ್ಠರೋಗ ಹತ್ತಿತ್ತ. ಆ ಕುಷ್ಠರೋಗ ಹತ್ತಿದ ಕಾರಣ ಏನು ಅಂತ ಅನ್ನುವಂಥದ್ದನ್ನು ಮತ್ತೆ ಇನ್ನೂ ಹಿಂದಕ್ಕೆ ಹೋಗಿ ಅವ್ರು ಕತೆ ಹೇಳಿದರು.
ಹ್ಞೂ.
ಒಂದು ಊರಾಗ ಏನಪ್ಪ ಅಂದ್ರೆ ಅವ್ರು ಮಠ ಸ್ವಾಮಿಗಳಿದ್ರಂತ.
ಹ್ಞೂ.
ಆಗಿನ ಟೈಮ್ನಾಗ ಮಠಗಳಿದ್ವು, ಮಠ ಸ್ವಾಮಿಗಳಿದ್ರು. ಇದ್ದಾಗ ಏನೈತಿ,
ಹ್ಞೂ.
ಚಲೋತ್ನಾಗ ಪ್ರವಚನ ಕೊಡ್ತಿದ್ರು.
ಹ್ಞೂ.
ಚಲೋತ್ನಾಗ ಪ್ರವಚನ ಕೊಡ್ತಿದ್ರು. ಆದ್ರೆ ವಿಶೇಷವಾಗಿ ಏನಪ್ಪ ಅಂದ್ರೆ ಧರ್ಮ ಕರ್ಮ ಏನೂ ಮಾಡ್ತಿದ್ದಿಲ್ಲ.
ಹ್ಞೂ.
ಧರ್ಮ ಕರ್ಮ ಏನು ಮಾಡ್ತಿದ್ದಿಲ್ಲ, ಮಾಡಬಾರ್ದು ಕೆಲಸ ಮಾಡ್ತಿದ್ರಂತ.
ಹ್ಞೂ.
ಮಾಡಬಾರ್ದು ಕೆಲಸ ಅಂತಾರೆ ಗೊತ್ತಾಗತ್ತಲ್ಲ, ಎಲ್ಲ ಕುಡಿಯೋದು ತಿನ್ನೋದು ಮತ್ತು ಇನ್ನೊಂದು ಇನ್ನೊಂದು ಬರ್ತಾವಲ್ಲ, ಇವನ್ನೆಲ್ಲ ಮಾಡ್ತಿದ್ರು.
ಹ್ಞೂ. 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 ಓಕೆ.
ಮತ್ತು ಮಂದಿ ಕಡೆಯಿಂದ ದುಡ್ಡು ಬರ್ತೈತೆ, ಅದನ್ನು ಜಮಾ ಮಾಡ್ಕೊಳ್ಳೋದು.
ಹ್ಞೂ.
ಮಂದಿ ಕಡೆಯಿಂದ ದುಡ್ಡು ಬರ್ತೈತೆ, ಆ ದುಡ್ಡು ಜಮಾ ಮಾಡ್ಕೊಳ್ಳೋದು.
ಹ್ಞೂ.
ಅದನ್ನು ತೊಗೊಂಡು ಎಲ್ಲ ಮನ್ಸಿಗೆ ಬಂದಂಗೆ ಏನು ಬೇಕು ಅದನ್ನು ಮಾಡ್ಕೊತ ತಿರ್ಗಾಡೋದು.
ಹ್ಞೂ.
ಏನು ಆಟ ಪಾಲಿಕೆಯೊಳಗೆ ಉತ್ಸವ ಹಾಕಿತ್ತು, ಇವನು ಈ ನಮೂನೆ ಮಾಡ್ತಾನೆ ಅನ್ನುವಂಥ ವಿಚಾರ ಜನಸಾಮಾನ್ಯರಿಗೆ ತಿಳಿಯಲಾರ್ದಂಗಿದ್ದ.
ಹ್ಞೂ. ಹ್ಞೂ.
ಹಿಂಗೆ ಜನ ಕೊಡುವ ಮರ್ಯಾದೆನೂ ತೊಗೊತಿದ್ದ, ಜನ ಕೊಡೋ ದುಡ್ಡನ್ನು ತೊಗೊತಿದ್ದ.
ಹ್ಞೂ. ಹ್ಞೂ.
ಇದೇ ಟೈಪ ಬಾಳೆ ಬದುಕ್ತಿರ್ಬೇಕಾದ್ರೆ
ಹ್ಞೂ.
ಹಿಂಗೆ ಜೀವನ ನಡೀತು.
ಹ್ಞೂ.
ಹೊರಗಡೆನೂ ಅಂಥವು ಇಂಥವಾಗಿ ಕೆಲವೊಂದು ಜಾಗದಾಗ ಸ್ವಲ್ಪ ಅಲ್ಪ ಸ್ವಲ್ಪ ಮಟ್ಟಿಗೆ ಹೆಸರನ್ನು ಕೆಡಿತು ಒಂದಿಟ್ಟು.
ಹ್ಞೂ.
ಮುಂದೆ ಮೃತ್ಯು ಬಂತು, ಸತ್ವಾದ.
ಹ್ಞೂ. ಹ್ಞೂ.
ಸತ್ ನಂತರ ನೆಕ್ಸ್ಟ್ ಬರೋ ಜನ್ಮಕ್ಕೆ ಅವ ನಾಯಾಗಿ ಹುಟ್ಟಬೇಕಾಗಿತ್ತಲ್ಲ.
ಹ್ಞೂ.
ಹಿಂದೊಂದು ವಿಡಿಯೋದೊಳಗೆ ಹೇಳಿದ್ದು ನಾನು.
ಹೌದು.
ಆದ್ರೆ ಅದು ಮನುಷ್ಯನ ಜನ್ಮದ ಅವಧಿ ಅವನ್ದು ಇನ್ನೂ ಮುಗ್ದಿದ್ದಿಲ್ಲ.
ಹ್ಞೂ.
ಒಬ್ಬ ಮನುಷ್ಯ 7 ಸಲ ಹುಟ್ಟೋ ಅವಕಾಶ ಇರುತ್ತಲ್ಲ.
ಹ್ಞೂ.
ಆ ಮನುಷ್ಯನ ಜನ್ಮದ ಅವಧಿ ಮುಗ್ದಿತ್ತ ಅಂದ್ರೆ ಮುಂದೆ ಅದು ಕ್ರಿಮಿ ಕೀಟ ಆಗಿ ನಾಯಿ ನರಿ ಹಾಕೊಂಡು ಹೋಗುತ್ತೆ.
ಹ್ಞೂ.
ಅದು ಮನುಷ್ಯನ ಜನ್ಮದ ಪೀರಿಯಡ್ ಮುಗ್ದಿಲ್ಲ ಅವನದಿನ್ನೂ. ಅವಾಗ ಏನಾಯ್ತು, ನೆಕ್ಸ್ಟ್ ಹೊಳ್ಳಿ ಹುಟ್ಟಬೇಕಾದ್ರೆ ಪೂರ್ತಿ ರೋಗ ಹತ್ತಿ ಒದ್ದಾಡಿ ಹಂಗೆ ಹಿಂಗಾಗಿ ಏನೇನೋ ಆಗಿ ವಿಚಿತ್ರ ವಿಚಿತ್ರವಾಗಿ ಏನೇನೋ ಆಗಿ ಸತ್ವದ.
ಹ್ಞೂ.
ಅತಿ ಪಾಪ ಮಾಡಿದ ಮನುಷ್ಯ ಕುಷ್ಠರೋಗ ಬರ್ತತ್ತಂತ ಎಂದ ಹೇಳ್ತಾರ ಇಲ್ಲ?
ಹ್ಞೂ. ಹೌದು ಹೌದು.
ಹಂಗಾಗಿ ಅವಾಗ ಮುಂದೆ ಬರೋ ಜನ್ಮದಾಗ ಮತ್ತೆ ಕುಷ್ಠರೋಗ ಹತ್ತುವಂಥ ಯೋಗ ಬಂದು ಕುಷ್ಠರೋಗ ಹತ್ತೇ ಬಿಡ್ತು. ಹುಟ್ಟುತ್ಲೇನ ಹುಟ್ಟುತ್ಲೇನ ಅಂದ್ರೆ ಹುಟ್ಟಿ ಒಂದು 2-3 ವರ್ಷಕ್ಕೆ ಚಾಲೂ ಆಗಿಬಿಡ್ತದೆ ಆಗ ಹಿಂದೆ.
ಹ್ಞೂ.
ಮತ್ತೆ ಮಾಡಿದ್ನಲ್ಲ ಮೊದಲ.
ಓಕೆ. ಹ್ಞೂ.
ಹಿಂಗಾತು. ಅಲ್ಲಿ ಮನುಷ್ಯನ ಜನ್ಮದ ಅವಧಿ ಅವಂದು 3 ಜನ್ಮ ಎತ್ತು ಬಂದ.
ಹ್ಞೂ. ಹ್ಞೂ.
3 ಜನ್ಮ ಎತ್ತು. ಮೊದಲಿಂದ ಒಂದು ಜನ್ಮದಾಗ ಹಂಗೆ ಮಾಡಿದೆ, ಎರಡನೇ ಜನ್ಮದಾಗ ರೋಗ ಹತ್ತಿ ಸತ್ತೋದ. ಮತ್ತು ಮೂರನೇ ಜನ್ಮನ ಹಂಗಾಗಿ ಒದ್ದಾಡಿ ಸಾಯಿ ಮುಂದೆ ಹುಳ ಬಿದ್ದು ಸತ್ತೋದ.
ಹ್ಞೂ. ಹ್ಞೂ. ಹ್ಞೂ.
ಮನುಷ್ಯನ ಜನ್ಮದ ಅವಧಿ ಮುಗೀತು ಅಲ್ಲಿಗೆ.
ಹ್ಞೂ.
ಮುಗೀತು. ಮುಗಿದ ಮೇಲೆ ಇನ್ನು ಕ್ರಿಮಿಕೀಟ ಬಂದು ಚಾಲು ಆತಲ್ಲ.
ಹ್ಞೂ.
ಹಿಂಗೆ ಕ್ರಿಮಿಕೀಟದ ಜನ್ಮಕ್ಕೆ ಹೋಗಿ ಮುಂದೆ ಆ ಕ್ರಿಮಿಕೀಟನ ಚಿತ್ರ ವಿಚಿತ್ರ ಹಿಂಸೆ ಆಗಿ ಸಾಯ್ತಿರ್ತಾವೆ ನೋಡಿ ಕೆಲವು.
ಹ್ಞೂ.
ರಸ್ತೆದಾಗ ಹೋಗೋ ಮುಂದೆ ಗಾಡಿ ಹಾಕಿ ಸಾಯ್ತವು.
ಹ್ಞೂ.
ಇನ್ನು ಎಲ್ಲಪ್ಪ ಅಂದ್ರೆ ಯಾವನೋ ಬಂದೂಕು ತೊಗೊಂಡು ಅದು ಪ್ರಾಣಿ ಜನ್ಮದವ್ರು ಗುಂಡು ಹಾಕಿ ಅದನ್ನು ಬೇಟೆ ಹಿಡ್ಕೊಂಡು ಹಾಕ್ತಾನೆ.
ಹ್ಞೂ.
ಏನೇನೋ ಆಗಿ ಸಾಯ್ತಿರ್ತಾವಲ್ಲ.
ಹೌದು.
ಹಿಂಗಿದ್ದ ಟೈಮ್ನಾಗ ಒಂದಿನ ವೇದವ್ಯಾಸರು ಅಲ್ಲೇ ಬರಾಕತ್ತಿದ್ರು ರಸ್ತೆದಾಗ ನಡ್ಕೊಂಡು.
ಹ್ಞೂ.
ಅವ್ರಿಗೆ ಕ್ರಿಮಿಕೀಟದ ಭಾಷೆನೂ ತಿಳಿತಿತ್ತು, ಎಲ್ಲ ಭಾಷೆನೂ ಬರ್ತಿತ್ತು ಅವ್ರಿಗೆ. ಅಂಥ ಯೋಗಿಗಳವರು.
ಹ್ಞೂ. ಹ್ಞೂ.
ವೇದವ್ಯಾಸನ ವಿಷ್ಣುನ ಅವತಾರನ ಅಲ್ಲ.
ಹ್ಞೂ.
ಅದು ಹುಳ ರಸ್ತೆದಿಂದ ಆಚೆ ಕಡೆ ಈಚೆ ಪಾಸ್ ಆಗಾಕತ್ತಿತ್ತು.
ಹ್ಞೂ.
ಆಚೆ ಕಡೆ ದಂಡೆಗಿಂದ ಈಚೆ ಕಡೆ ದಂಡಿಗೆ.
ಓಕೆ.
ಇದೇ ಟೈಮ್ನಾಗ ಅಲ್ಲಿ ಒಂದು ರಥ ಓಡಿ ಬರಾಕತೈತಿ.
ಹ್ಞೂ.
ಕುದುರೆ ಹೊಡ್ಕೊಂಡು ಓಡಿಸ್ಕೊಂಡು ಬರಾಕತ್ತಾಗ ಇದು ದೌಡ್ ದೌಡ ಅದನ್ನು ರಸ್ತೆ ಪಾಸ್ ಆಗ್ಬೇಕಂತೇಳಿ ಇದು ಅವಸರ ಮಾಡಿ ಹೋಗಕತ್ತಿತ್ತ.
ಹ್ಞೂ.
ಅವ್ರು ಅಲ್ಲೇ ಬಂದರು, ನೋಡಿದ್ರು ಅದನ್ನು.
ಹ್ಞೂ. ಹ್ಞೂ.
ಈ ನಮೂನೆ ಅವಸರ ಮಾಡಿ ಅದಕ್ಕೆ ಹೊಂಟಿ ಅಂತ ಕೇಳಿದ್ರು.
ಹ್ಞೂ.
ಅಲ್ಲಿ ನೋಡ್ರಿ, ಅಲ್ಲಿ ಹಿಂದೆ ಅಲ್ಲಿ ರಥ ಬರಾಕತ್ತೈತಿ, ಅದ್ರ ಗಾಲ್ಯಾಗ ಸಿಕ್ಕರೆ ನಾನು ಸತ್ತ ಹೋಗ್ತೀನಿ, ಅದಕ್ಕೆ ಬದುಕ್ಬೇಕಂತೇಳಿ ನಾನು ದೌಡ್ ದೌಡ್ ರಸ್ತೆನ ದಾಟ್ಬೇಕಂತ ಮಾಡೀನಿ.
ಹ್ಞೂ. ಹ್ಞೂ. ಹ್ಞೂ.
ಅವ್ರಂದ್ರು, ಇಂಥ ಕ್ರಿಮಿ ಜನ್ಮದೊಳಗೆ ನೀ ಬದುಕ್ಯಾರ ಉಪಯೋಗ ಏನೈತೆ, ಯಾವ ಪುರುಷಾರ್ಥ ಮಾಡೋ ಸಲ ಬದುಕಿ
ಹ್ಞೂ.
ಅಂತಂದ್ರೆ ಅಂದಿನ ಮತ್ತೆ ಏನು ಮಾಡ್ಬೇಕಂತ, ನೀ ಈ ಯೋನಿಯಿಂದ ಮುಕ್ತ ಆದೆಪ್ಪ ಅಂತಂದ್ರೆ ಮತ್ತೆ ಬೇರೆ ಬೇರೆ ಜನ್ಮ ಸಿಗ್ತಾವೆ ನಿನಗೆ.
ಹ್ಞೂ. ಹ್ಞೂ.
ಮತ್ತು ಇದ್ರೊಳಗೆ ಬದುಕುದಾರ ಇನ್ನು ಎಷ್ಟು ದಿನ, ಕ್ರಿಮಿ ಆಯುಷ್ಯ ಎಷ್ಟು ಇರ್ತೈತೆ?
ಹ್ಞೂ. ಹ್ಞೂ. ಕಡಿಮೆನೇ ಇರುತ್ತೆ.
1 ತಿಂಗಳು 15 ದಿನ ಹೆಚ್ಚು ಕಡಿಮೆ ಇರ್ತಾವೆ.
ಹ್ಞೂ.
ಆಮೇಲೆ ಅದೇನು ಮಾಡ್ತೀವಿ, ಅವ್ರ ಮಾತು ಕೇಳಿದ ಮ್ಯಾಗ ಅಲ್ಲೇ ನಿಂತು ಅದು ಬಂತು, ಆಯಿತು, ಸತ್ಯದ ಅಲ್ಲೇ ಸತ್ತು.
ಸತ್ತೋಯ್ತು. ಹಾಂ.
ಸತ್ ನಂತರ ಏನಾಯ್ತು ಮುಂದೆ
ಹ್ಞೂ. ಹ್ಞೂ.
ಅದು ಮತ್ತೆ ಮುಂದೆ ಪಕ್ಷಿ ಜನ್ಮಕ್ಕೆ ಹೋತು.
ಹ್ಞೂ.
ಪಕ್ಷಿ ಜನ್ಮಕ್ಕೆ ಹೋದಾಗ ಮತ್ತೆ ಅವ್ರು ಅದಕ್ಕೆ ದರ್ಶನ ಕೊಟ್ಟು ಏನಪ್ಪ ಅಂದ್ರೆ ಮತ್ತೆ ಒಂದು ಉಪದೇಶ ಮಾಡಿ ಮತ್ತೆ ಶರೀರ ಬಿಟ್ಟು ಸತ್ತು ಹೋತು.
ಹ್ಞೂ.
ಸಾಧು ದರ್ಶನದಿಂದ ಸನ್ಯಾಸಿಗಳ ದರ್ಶನದಿಂದ ಅದ್ರ ಪಾಪ ನಾಶ ಆಗತ್ತೆ ಅಂತ ಹೇಳ್ತಾರಲ್ಲ, ಮತ್ತು ಪ್ರತಿ ಸಲನೂ ಇವ್ರ ದರ್ಶನ ಆಗಕತ್ತಿ ಅದಕ್ಕೆ.
ಹ್ಞೂ. ಹ್ಞೂ.
ಮತ್ತು ಹಿಂಗೆ ಹೋಗ್ಬೇಕಾದ್ರೆ ಮುಂದೆ ಏನೈತಿ, ಅದಕ್ಕೆ 84 ಲಕ್ಷ ಜೀವರಾಶಿ ಚಕ್ರ ಅವು ಪೂರ್ತಿ ರೌಂಡ್ ಹೊಡಿಬೇಕಲ್ಲ, ಅಷ್ಟು ತಿರ್ಗಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ಪ್ರಕಾರ ಪಾರಾಗಕತ್ತದ.
ಹ್ಞೂ. ಹ್ಞೂ.
ಮತ್ತು ಇಂಥ ಯೋಗಿಗಳ ದರ್ಶನ ಆಗಕತ್ತೈತಲ್ಲ.
ಹ್ಞೂ.
ಮತ್ತು ಯಾರ್ದು ದರ್ಶನ ಆಗಲಿಲ್ಲ ಅಂದ್ರೆ ಅದು ಒಂದು ರೌಂಡ್ ಹೊಡೆದು ಬರ್ಬೇಕು ಹಿಂಗೆ.
ಹ್ಞೂ.
ಮತ್ತು ಮುಂದೆ ಯಾವುದೋ ಪ್ರಾಣಿ ಜನ್ಮ ತೊಗೊಳುತ್ತಾ ಅದು ಇದೇ ರೀತಿನ ಹೋಗತ್ತೆ.
ಹ್ಞೂ.
ಆಮೇಲೆ ಏನೈತಿ ಮತ್ತು ಮುಂದೆ ನೆಕ್ಸ್ಟ್ ಒಂದನೇ ಜನ್ಮಕ್ಕೆ ಮನುಷ್ಯನ ಜನ್ಮನ ಬಂತು ಮತ್ತೆ ಅದಕ್ಕೆ.
ಹ್ಞೂ.
ಅಂದ್ರೆ ಎಷ್ಟೋ ಲಕ್ಷ ವರ್ಷ ರೌಂಡ್ ಹೊಡೆದು ಬರ್ಬೇಕಾದಂಥ ಒಂದು ಕರ್ಮ ಚಕ್ರನ ಸ್ವಲ್ಪದ್ರಾಗ ದಾಟಿ ಬಂತದು.
ಹ್ಞೂ. ಜಲ್ದಿ ಬಂತು.
ಜಲ್ದಿ ಬಂತು ಅಂದ್ರೆ ಇಲ್ಲಿ ವೇದವ್ಯಾಸರ ದರ್ಶನ ಆಗೈತಲ್ಲ, ಇವ್ರ ಪುಣ್ಯ ದರ್ಶನ ಮಾಡಿದಂಥ ಪುಣ್ಯದ ಫಲದಿಂದ ಸ್ವಲ್ಪದ್ರಾಗ ಬಂದ್ಬಿಡ್ತೆ.
ಹ್ಞೂ. ಹ್ಞೂ.
ನೆಕ್ಸ್ಟ್ ಮನುಷ್ಯನ ಜನ್ಮ ಸಿಕ್ತು ಮತ್ತೆ.
ಹ್ಞೂ.
ಹುಟ್ಟಿ ಒಂದು 2-3 ವರ್ಷ ಹುಟ್ಲೇನ ಮತ್ತೆ ಕುಷ್ಠರೋಗ ಚಾಲು ಆತು.
ಹ್ಞೂ.
ಹಿಂದೆ ಮಾಡಿದ ಕರ್ಮ ಎಷ್ಟು ಜನ್ಮದ್ದಿತ್ತದ, ಆ ಮನುಷ್ಯ ಆಗಿದ್ದಾಗ ಮಾಡಿದ ಕರ್ಮ ಇತ್ತು ನೋಡು, ಆ ಕರ್ಮನ ಪ್ರಾಣಿ ಯೋನಿ ಒಳಗೆ ಹೋದಾಗ ಅನುಭವಿಸ್ಬೇಕಾಗತ್ತ, ಪ್ರಾಣಿ ಪಕ್ಷಿ ಯೋನಿ ಒಳಗೆ ಹೋದಾಗ ಅನುಭವಿಸ್ಬೇಕಾಗತ್ತ.
ಹ್ಞೂ. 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 ಹ್ಞೂ.
ಆ ನಂತರ ಹೊಳ್ಳಿ ಮುಂದೆ ಮನುಷ್ಯನ ಜನ್ಮಕ್ಕೆ ಬಂದಾಗ ಸ್ವಲ್ಪ ಉಳ್ದಿತ್ತದ ಇನ್ನು.
ಹ್ಞೂ.
ಸಂಚಿತ ಪ್ರಾರಬ್ಧ ಆಗಾಮಿ ಕರ್ಮ ಏನದಾವಲ್ಲ, ಅದಾಗ ಪ್ರಾರಬ್ಧ ಕರ್ಮ ಆಗಾಮಿ ಕರ್ಮ ಅವು ಏನದಾವು ಪ್ರಾಣಿ ಯೋನಿಗಂತ ಸಂಬಂಧ ಬೀಳಂಗಿಲ್ಲ ಬಿಡು.
ಹ್ಞೂ.
ಆಗಾಮಿ ಕರ್ಮ ಅದು ಮಾಡತ್ತೇನು ಸಂಬಂಧ ಇಲ್ಲ.
ಹ್ಞೂ. ಹ್ಞೂ.
ಅದ್ರಾಗ ಪ್ರಾರಬ್ಧ ಕರ್ಮ ಅಂತ ಇರ್ತಲ್ಲ, ಅದನ್ನು ಅನುಭವಿಸ್ಕೊಂಡು ಹೋಗುತ್ತದು.
ಹ್ಞೂ.
ಸಂಚಿತ ಕರ್ಮ ಇಷ್ಟಿಷ್ಟು ಅಂತ ಇರ್ತಾ, ಅದು ಬಾಕಿ ಉಳಿದಿರ್ತದೆ, ದೊಡ್ಡ ಗುಡ್ಡನ ಇರ್ತದೆ, ಅದು ಕರಗುದಿಲ್ಲ ಅಷ್ಟು ದೊಡ್ಡ.
ಹ್ಞೂ. ಹ್ಞೂ.
ಮುಂದೆ ಇಲ್ಲಿ ಮನುಷ್ಯನ ಜನ್ಮಕ್ಕೆ ಬಂದಾಗ ಆ ಸಂಚಿತ ಕರ್ಮದ ಅಷ್ಟು ಕರ್ಮ ಮತ್ತೆ ತೊಗೊಂಡು ಬರ್ಬೇಕಲ್ಲ ಬರ್ ಮುಂದೆ.
ಹೌದು.
ಆವಾಗ ಆ ಮನುಷ್ಯ ಏನ ಹುಟ್ಟಿದ ಒಂದು 2-3 ವರ್ಷಕ್ಕೆ ಹೋಗುತ್ತಲೆ ಚಾಲು ಆತು ಆಗಲೇ ಕುಷ್ಠರೋಗ ಹತ್ತೆ ಬಿಡ್ತು ಮತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಕುಷ್ಠರೋಗ ಹತ್ತು ಅದ್ರಾಗನ ಬೆಳೆದು ದೊಡ್ಡವಾದ, ಮತ್ತೆ 2 ವರ್ಷ ಹೋತು ಜಡ್ಡನೂ ಐತಿ ರೋಗನೂ ಬೆಳೀತು.
ಹ್ಞೂ.
ಆಮ್ಯಾಗ ಆರಾಮ ಒಂದು ಸ್ವಲ್ಪ ಬೆಳೆದನು ದೊಡ್ಡವಾದ.
ಹ್ಞೂ.
5-6 ವರ್ಷಕ್ಕೆ ಹೋಗೋ ಹೊತ್ತಿಗೆ ಮನ್ಯಾಗಿದ್ದವ್ರು ಅವ್ನು ಹೊರಗೆ ಹಾಕಿದ್ರು.
ಹ್ಞೂ.
ಎಲ್ಲಿ ಬೇಕು ಅಲ್ಲಿ ಕೀವು ಸೋರ್ತವು, ಬಳ್ಳೆಲ್ಲ ಉದ್ರಾಕತ್ತೇವು, ಇನ್ನು ಇಟ್ಕೊಂಡು ಏನು ಮಾಡೋದು ಅವ್ರು ಹೊರಗೆ ಹಾಕಿದ್ರು.
ಹ್ಞೂ.
ಹೊರಗೆ ಅಲ್ಲೇ ಇಲ್ಲೇ ತಿರ್ಗಾಡ್ಕೊಂತ ಬಂದ.
ಹ್ಞೂ.
ಹಿಂಗೆ ತಿರ್ಗಾಡ್ಕೊಂತ ಬಂದಾಗ ಅಲ್ಲೇ ಒಬ್ಬವ ಒಂದು ಗಿಡದ ತಳಗ ಒಂದು ಮನುಷ್ಯ ನಿಂತಿದ್ದ.
ಹ್ಞೂ.
ಅವನು ಏನಾಯ್ತು, ಮನ್ಯಾಗ ಹೆಂಡ್ರ ಮಕ್ಕಳು ಬೇಸರ ಆಗಿ ಜೀವ ಬೇಸರ ಆಗಿ ಸಾಯಕ್ಕೆ ಬಂದಿದ್ದವ. ಆಗಿದ ಗಿಡಕ್ಕೆ ನೇಣು ಹಾಕ್ಕೊಂಡು ಸಾಯಕ್ಕೆ ಬಂದಿದ್ದ.
ಹ್ಞೂ.
ಅಲ್ಲಿ ಮಗ್ಲು ಒಂದು ಲಿಂಗ ಇತ್ತು, ಅದಕ್ಕೆ ಕೈ ಮುಗಿದು ಮುಂದೆ ನೇಣು ಹಾಕೋಬೇಕಂತ ವಿಚಾರ ಮಾಡಕತ್ತಿದ್ದ.
ಹ್ಞೂ.
ಅದ ಹೊತ್ತಿಗೆ ಹುಡುಗ ಬಂದ.
ಹ್ಞೂ.
ಬಂದು ಏನು ಮಾಡ್ದ, ಇವ ಮಾಡೋ ವರ್ತನೆ ಅವು ಗೊತ್ತಾಯ್ತು. ಅವ ಅಂದ, ಏನು ಮನುಷ್ಯನ ಜನ್ಮ ಒಳ್ಳೆ ಶರೀರ ಐತಿ, ಎದಕ್ಕೆ ಸಾಯ್ತಿ ಅಂದ.
ಹ್ಞೂ.
ಮನೆಯಿಂದೆಲ್ಲ ಹಿಂಗೆ ಸಮಸ್ಯೆ ಆಗ್ಯಾವು, ಹಿಂಗೆ ಹಿಂಗೆ ಅಂತ ಅವ ಹೇಳ್ದ ಅಲ್ಲಿ.
ಹ್ಞೂ.
ನಿಂದೇನೂ ಅಲ್ಲ, ನಂದು ಹಿಂಗೆ ಹಿಂಗೆ ಐತೆ ಅಂತ ತಾನು ಅಷ್ಟು ಜನ್ಮದ ಕತೆ ಹೇಳಿದವ.
ಹ್ಞೂ. ಹ್ಞೂ.
ಆ ವೇದವ್ಯಾಸರ ದರ್ಶನ ಆದ ಕಾಲಕ್ಕೆ ಅವಾಗ ಪೂರ್ವ ಜನ್ಮದ ಎಲ್ಲ ಸ್ಮೃತಿನೂ ಇತ್ತು, ಹಾಂ, ಇವಾಗ ಹೊಳ್ಳಿ ಹುಟ್ಟಿ ಇವಾಗ ಮಾತಾಡುವಂಥ ಶಕ್ತಿ ಬಂದಾಗ ವೇದವ್ಯಾಸರ ಮತ್ತೊಮ್ಮೆ ದರ್ಶನ ಕೊಟ್ಟು ಅವಾಗ ಮಂತ್ರ ಉಪದೇಶ ಮಾಡಿದ್ರು, ಸರಸ್ವತಿ ಮಂತ್ರನ ಉಪದೇಶ ಮಾಡಿದ್ರು.
ನೆನಪಿತ್ತು. ಹ್ಞೂ. ಹ್ಞೂ. ಹ್ಞೂ.
ಆ ಮಂತ್ರ ಪಠಣ ಮಾಡ್ಕೊಂತ ಬಂದಿದ್ದ. ಏನು ಮಂತ್ರ ಪಠಣ ಮಾಡ್ಕೊಂತ ಬಂದ್ರೆ ಆ ರೋಗ ಅಂತ ಬಿಡಲಿಲ್ಲ ಇವನ್ನ.
ಹ್ಞೂ.
ಅದನ್ನ ಅನುಭವಿಸಿ ತೀರ್ಬೇಕಲ್ಲ ಅಂತಂತ ಗಣಗೋರ ಕರ್ಮನ ಮಾಡಿದ್ದವ ಹಿಂದ,
ಹ್ಞೂ.
ಸಣ್ಣ ಪುಟ್ಟ ಕರ್ಮ ಅಲ್ಲವು.
ಹ್ಞೂ.
ಹಿಂಗಿದ್ದಾಗ ಅದನ್ನು ಇದನ್ನು ಮಾಡ್ಕೊಂಡು ಮತ್ತೆ ಮುಂದೆ ವೇದವ್ಯಾಸರದ ಒಂದು ಮಂತ್ರ ಕೊಟ್ರೆ ಅದನ್ನು ಪಠಣ ಮಾಡ್ಕೊತ ಇದೀನಿ. ಇದು ರೋಗ ಹೆಚ್ಚಾಗೈತಿ, ಮತ್ತು ಇದು ಅತಿ ಹೆಚ್ಚಾಗಿ ಇನ್ನು ಇದನ್ನು ತಡ್ಕೊಳಕ್ಕೆ ನನಗೆ ಆಗವಲ್ದು, ಅದಕ್ಕೆ ನಾನು ಇಲ್ಲೇ ಸೇರಿ ಬಿಡ್ಬೇಕಂತ ಬಂದೀನಿ ಅಂತ ಹೇಳ್ದವ.
ಹ್ಞೂ. ಹ್ಞೂ.
ಮುಂದೆ ಏನೈತಿ, ಅವಾಗೂ ಕೆಲವೊಂದಿಷ್ಟು ಗುರ್ತಾಕಿದ್ವು ಆ ರೋಗ ಇದ್ರೂ. ಅವ ಏನಂದ, ನಂದು ಬಹುಶಃ ಇವತ್ತು ರಾತ್ರಿ ಮಧ್ಯರಾತ್ರಿ ದಾಟಿದ ಮ್ಯಾಗ ನಾನು ಶರೀರ ಬಿಡ್ತೇನೆ ನಾನು
ಹ್ಞೂ.
ಅಂತ ನನ್ನ ಆಯುಷ್ಯ ನಿರ್ಣಯ ಆಗೈತೆ
ಹ್ಞೂ.
ಅಂಥೇಳಿ ಏನು ಮಾಡ್ದ, ವಿಚಾರ ಮಾಡ್ಕೊತಿದ್ದಾಗ ಇವಾಗ ಒಂದು ತಿಳುವಳಿಕೆ ಹೇಳಿದವ.
ಹ್ಞೂ. ಹ್ಞೂ.
ಈ ತಿಳುವಳಿಕೆ ನೋಡಿದ್ರೆ ನೀನು ಹಿಂದಿನ ಜನ್ಮ ಏನಪ್ಪ ಅಂತಂದ್ರೆ ಸಾಕಷ್ಟು ತಿಳಿದವನಾಗಿದ್ದೆ ಅಂತಂದಾಗ ತನ್ನ ಹಿಂದಿನ ಜನ್ಮದ ವಿವರಣೆ ಅಷ್ಟು ಬಿಡಿಸಿ ಬಿಡಿಸಿ ಹೇಳ್ಕೊಂತ ಬಂದು ಅಲ್ಲಿಗೆ ತಂದು ನಿಲ್ಲಿಸಿದವ ತಾಯಿಯವ್ರ ಜನ್ಮಕ್ಕೆ. ಆಮೇಲೆ ಅದನ್ನು ಕೇಳಿ ಅವ ಇಲ್ಲ, ನನಗೆ ಇನ್ನೇನು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ವಿಚಾರ ಬೇಡ, ನಾನು ಇನ್ನು ಮುಂದೆ ಬದುಕ್ತೀನಿ, ಇವೇನು ನನಗೆ ನಿನ್ನ ನೋಡ್ರೆ ನಮ್ದೇನು ದೊಡ್ಡದಲ್ಲ ಅಂತ ಅವು ವಿಚಾರ ಬಂತು.
ಹ್ಞೂ. ಹ್ಞೂ.
ಇಲ್ಲಿಂದ ಹಂಗೆ ಏನು ಹೋಗ್ತಿದೆ, ಹೋಗೋದೇನು ಬೇಡ, ಇವತ್ತು ರಾತ್ರಿ ಇಷ್ಟೊತ್ತಿಗೆ ನಂದು ಇಲ್ಲಿಗೆ ಮುಗಿತೈತೆ ಟೈಮು.
ಹ್ಞೂ.
ನೀ ಏನು ಮಾಡ್ಬೇಕು ಅಂದ್ರೆ ಅಲ್ಲಿ ಒಂದು ತೀರ್ಥ ಕಾಣುತ್ತೆ, ಅದು ಸೂರ್ಯದೇವ್ರಿಗೆ ಸಂಬಂಧಪಟ್ಟದ್ದು ಒಂದು ತೀರ್ಥ ಕಾಣುತ್ತೆ ಅಲ್ಲಿ.
ಹ್ಞೂ. ಹ್ಞೂ.
ಸತ್ ನಂತರ ಏನಪ್ಪ ಅಂದ್ರೆ ಇದನ್ನು ಸುಟ್ಟು ಬೂದಿ ಆಗುತ್ತಲ್ಲ, ಬೂದಿನ ಏನಾಯ್ತು ಅದ್ರಾಗ ಹಾಕೋಬೇಕು ಅಂತ ಹೇಳ್ತಾನೆ
ಹ್ಞೂ.
ಆ ತೀರ್ಥದಾಗ.
ಹ್ಞೂ.
ಅದು ದೊಡ್ಡದಿರುತ್ತೆ, ಸರೋವರ ದೊಡ್ಡದಾಗಿರ್ತದೆ ಕುಂಡ.
ಹ್ಞೂ.
ಇವ ಮತ್ತು ಇಷ್ಟೆಲ್ಲ ಕೇಳಿ ತಾನು ಸಾಯಕ್ಕೆ ಬಂದಂಥ ಮನುಷ್ಯ ಅವನ ಉಪದೇಶ ಕೇಳಿ ಇವ ಏನು ಮಾಡ್ದೆ, ಏನು ಸಾಯಬಾರ್ದಂತ ಬದುಕ್ಬೇಕಂತ ವಿಚಾರ ಬಂತು ಇವಾಗ.
ಹ್ಞೂ.
ಮತ್ತು ಇದನ್ನೊಂದು ಮಾಡಿದ, ಇದನ್ನೊಂದು ಕರ್ತವ್ಯ ಐತಿ ಮಾಡಿ ಹೋಗೋಣ ಅಂತ ತಿಳ್ಕೊಂಡು ಕುಂತ ದಾರಿ ಕಾಯ್ಕೊಂತ ಅವ ಹಂಗೆ ಅದನ್ನು ಸ್ವಲ್ಪ ಅವ್ರು ಕೊಟ್ಟಂಥ ಮಂತ್ರ ಜಪ ಮಾಡ್ಕೊತ ರಾತ್ರಿಗಳಿತ್ತು.
ಹ್ಞೂ.
ರಾತ್ರಿ ಒಂದು ಟೈಮ್ ಸತ್ತವ ಆ ಹುಡುಗ.
ಹ್ಞೂ. ಹ್ಞೂ.
ಸತ್ತ ಮೇಲೆ ಇವಾಗ ಬೆಳಗರದ ಮ್ಯಾಗ ಅತ್ತಾಗಿತ್ತ ಕಟ್ಟಿಗೆ ತಂದು ಎಲ್ಲ ಒಟ್ಟಿ ಅದನ್ನು ಇದನ್ನು ಮಾಡಿ ಸುಟ್ಟು ಬೂದಿ ಮಾಡಿದ.
ಹ್ಞೂ.
ಬೂದಿ ನಾವು ಹೇಳಿದ ಪ್ರಕಾರ ಅದ್ರಾಗ ಹಾಕಿದ ಆ ಕುಂಡದಾಗ. ಆ ಕುಂಡದೊಳಗೆ ಬಿದ್ದ ಕಾರಣಕ್ಕೆ ಆ ಕುಂಡದ ಸ್ಪರ್ಶ ಸೂರ್ಯನಿಗೆ ಸಂಬಂಧಪಟ್ಟದ್ದು ಇತ್ತು ಅದು.
ಹ್ಞೂ. ಓಕೆ.
ಆ ಸೂರ್ಯನಿಗೆ ಸಂಬಂಧಪಟ್ಟದ್ದು ಅದು ಇತ್ತು. ಅಲ್ಲಿ ಹೋಗಿ ಅದು ಬೂದಿ ಬಿದ್ದು ಬಿಟ್ಲನ ಆವಾಗ ಸೂರ್ಯಲೋಕ ಪ್ರಾಪ್ತಿ ಆತು.
ಓಕೆ.
ಯಾರಿಗೆ? ಇವಾಗ
ಸೂರ್ಯಲೋಕಕ್ಕೆ ಹೋದ.
ಸೂರ್ಯಲೋಕ ಪ್ರಾಪ್ತಿ ಆತು.
ಹಾಂ.
ಸೂರ್ಯಂದು ಒಂದು ಲೋಕ ಐತೆ, ಹಂಗೆಲ್ಲ ಲೋಕದ ಐತೆ, ಆ ಸೂರ್ಯಲೋಕ ಪ್ರಾಪ್ತಿ ಆತು.
ಹ್ಞೂ. ಹ್ಞೂ.
ಅದು ಆಗಿಂದ ಮತ್ತು ಅವನೆಲ್ಲ ಕರ್ಮನ ಸುಟ್ಟು ಬಿಟ್ವು ಅಲ್ಲಿ.
ಹ್ಞೂ.
ಎಲ್ಲಿ ಇದನ್ನು ಮಂತ್ರ ಪಠಣ ಮಾಡ್ಕೊಂಡು ಹೋದಾಗ ಅವನು ಹಿಂದಿನ ಜನ್ಮದ ಕರ್ಮಗಳಿದ್ವು, ಅವೆಲ್ಲವೂ ಅಲ್ಲಿಗೆ ನಾಶ ಆದವು.
ಸುಟ್ಟೋದ್ವು.
ಮತ್ತು ಬರೋ ಜನ್ಮದಾಗ ಸೂರ್ಯಲೋಕದಿಂದ ಬರುವಂಥ ಆತ್ಮಗೆ ಬರ್ಬೇಕಲ್ಲ.
ಹ್ಞೂ.
ಬರೋ ಜನ್ಮದಾಗ ಆ ಸೂರ್ಯಲೋಕದಿಂದ ಅನ್ನೋದು ಆತ್ಮ ಬಂದು ಇಲ್ಲಿ ಹುಟ್ಟಿತು.
ಹ್ಞೂ.
ಸ್ವಲ್ಪ ಸಣ್ಣ ಇದ್ದಾಗ ಹಿಂದಿನ ಜನ್ಮದ್ದು ಸ್ವಲ್ಪ ಕರ್ಮ ಉಳ್ದಿರ್ತಾವಲ್ಲ, ಅಲ್ಪ ಸ್ವಲ್ಪ ಅವು ಸ್ವಲ್ಪ ಕಷ್ಟ ನಷ್ಟ ಅನುಭವಿಸ್ಕೊಂಡು ಬಂದು ಮುಂದೆ ಆ ಕರ್ಮ ಕಳೆದ ಮೇಲೆ ಮತ್ತೊಮ್ಮೆ ವೇದವ್ಯಾಸರ ದರ್ಶನ ಆತು.
ಹ್ಞೂ. ಹ್ಞೂ. ಮತ್ತೆ ಹ್ಞೂ.
ಮತ್ತೆ ಅವ್ರು ವೇದವ್ಯಾಸರ ಚಿರಂಜೀವಿಗಳಲ್ಲ.
ಹ್ಞೂ.
ದರ್ಶನ ಆದಾಗ ಆವಾಗ ಆವಾಗ ಯೋಗ ವಿದ್ಯೆನ ಉಪದೇಶ ಮಾಡಿದ್ರು ಅವರು.
ಹ್ಞೂ.
ಅದನ್ನು ಉಪದೇಶ ಮಾಡಿದ ಮ್ಯಾಗ ಯೋಗ ಸಾಧನೆ ಮಾಡಿ ಯೋಗಿ ಆದ.
ಹ್ಞೂ.
ಮತ್ತು ಸೂರ್ಯನ ಒಂದು ವರದಿಂದ ಹುಟ್ಟಿದ್ದ ಅವನು. ಅದೇ ಹೆಂಗೆ ಹುಟ್ಟಿದ್ನಂದ್ರೆ ಇವ ಏನು ಋಷಿಗಳು, ಮೈತ್ರೇಯ ಋಷಿಗಳಿದ್ರಲ್ಲ, ಮೈತ್ರೇಯ ಋಷಿಗಳು ಅಪ್ಪ ಅವ್ವ ಏನು ಮಾಡ್ತಿದ್ರು, ಸೂರ್ಯನ ಉಪಾಸನೆ ಮಾಡ್ತಿದ್ರು.
ಓಕೆ. ಹಾಂ, ಮೈತ್ರೇಯ ಋಷಿ. ಹ್ಞೂ.
ಏನಂತ, ನಮ್ಗೆ ಏನಪ್ಪ ಅಂದ್ರೆ ಒಂದು ಒಳ್ಳೆಯ ಸಂತಾನ ಆಗುವಂಗೆ ಅನುಗ್ರಹ ಮಾಡು ಅಂತ ಕೇಳ್ಕೊತಿದ್ರು.
ಹ್ಞೂ.
ಅದು ವ್ರತ ಏನೋ ಅವ್ರದ್ದು ಪೂರ ಮುಗೀತು.
ಹ್ಞೂ.
ವ್ರತ ಪೂರ ಮುಗಿದ್ಮ್ಯಾಗ ಸೂರ್ಯನ ಅನುಗ್ರಹದಿಂದ ಇದೇ ಆತ್ಮ ಬಂದು ಅವ್ರ ಗರ್ಭ ಸೇರಿ ಹುಟ್ಟಿ ಬೆಳೆದು ಬಾಳ್ದಾತು.
ಹ್ಞೂ.
ಆಮ್ಯಾಗ ಅದಕ್ಕೆ ಮುಂದೆ ಮೈತ್ರೇಯ ಅಂತ ಹೆಸರಿಟ್ರು. ಮತ್ತು ಸೂರ್ಯನಿಂದ ಹುಟ್ಟಿದ ಕಾರಣಕ್ಕೆ ಸೂರ್ಯನಿಗೆ 12 ಹೆಸರು ಅದಾವಲ್ಲ, ಅದ್ರಾಗ ಇದು ಒಂದು ಬರುತ್ತೆ.
ಹ್ಞೂ. ಹ್ಞೂ. ಮೈತ್ರೇಯ ಅನ್ನೋದು ಸೂರ್ಯನ ಹೆಸರಾ?
ಸೂರ್ಯನ ಹೆಸರ ಅದು.
ಓಕೆ.
ಮೈತ್ರೇಯ ಅಂತ ಅನ್ನುವಂಥ ಋಷಿ ಹೆಸರಾಯ್ತು. ಅದು ಏನಪ್ಪ, ಸೂರ್ಯನಿಗೆ ಮಿತ್ರ ಅನ್ನೋ ಹೆಸರು ಐತಲ್ಲ, ಅದು ಮೈತ್ರೇಯ ಆಗೈತಿ.
ಹಾಂ, ಮಿತ್ರ.
ಮುಂದೆ ಅಲ್ಲಿ ಇವ್ರದ್ದು ಉಪದೇಶ ತೊಗೊಂಡ ಮೇಲೆ ಮುಂದೆ ಸಾಧನೆ ಮಾಡಿ ಅವ್ರು ದೊಡ್ಡ ಋಷಿಗಳಾದರು.
ಹ್ಞೂ. ಹ್ಞೂ.
ವೇದವ್ಯಾಸರಿಗೆ ಎಷ್ಟು ಶಕ್ತಿ ಇತ್ತು ಅಷ್ಟ ಶಕ್ತಿ ಇವ್ರಿಗೆ ಬಂತು.
ಹ್ಞೂ.
ಅವರು ದ್ವಾಪರ ಯುಗ ಟೈಮ್ನೊಳಗೆ ದುರ್ಯೋಧನನ ಹತ್ರ ಬಂದು
ಹ್ಞೂ.
ಉಪದೇಶ ಹೇಳ್ತಾರೆ, ಪಾಂಡವರಿಗೆ ಇಂತಿಷ್ಟು ಭಾಗ ಕೊಟ್ಟು ಬಿಡ ಅಂತ ಅವ ಕೇಳೋದಿಲ್ಲ.
ಹ್ಞೂ. ಹ್ಞೂ.
ಹಂಗಾರೆ ನೀ ಭೀಮನ ಕಡೆಯಿಂದ ತೊಡೆ ಮುರ್ಕೊಂಡು ಸಾಯ್ತಿ ಅಂತ ಶಾಪ್ ಕೊಡ್ತಾರೆ ಅವರು.
ತೊಡೆ ಮುರ್ಕೊಂಡು ಸಾಯ್ತಿ.
ಮುಂದೆ ತೊಡೆ ಮುರ್ಕೊಂಡು ಸತ್ತವ ಅಲ್ಲಿ.
ಹ್ಞೂ. ಹ್ಞೂ.
ಅವ್ರ ಮುಂದೆ ದ್ವಾಪರ ಯುಗ ಟೈಮ್ನೊಳಗೆ ಅವ್ರು ಕಾಣಿಸಿಕೊಂಡಾರ.
ಹ್ಞೂ.
ಅವ್ರ ಪೂರ್ವ ಜನ್ಮದ ಹಿನ್ನೆಲೆ ಹುಡುಕೊಂತ ಹೋದ್ರೆ ಹಿಂಗೆಲ್ಲ ಅದಾವು.
ಹ್ಞೂ. ಹ್ಞೂ. ಹ್ಞೂ.
ಮನುಷ್ಯ ಎಂದಾದ್ರೂ ಒಂದಿನ ದೇವ್ರ ಅಕ್ಕನ ಅಂತ ಹೇಳಿದ್ನಲ್ಲ ನಾನು ಹಿಂದಿನ ಒಂದು ವಿಡಿಯೋದೊಳಗೆ.
ಹೌದು. ಹೌದು.
ಅದು ಎಂದಾರು ಒಂದಿನ ದೇವ್ರಾಗೋದಿಲ್ಲ ಐತೆ ನೋಡಿ, ಈ ಟೈಪ್ ಆಗಿ ಆಗಿ ದೇವ್ರ ಅಕ್ಕಾರ ಅವರು.
ಹಿಂಗೆ ಹಂತ ಹಂತವಾಗಿ ಬದಲಾಗ್ತಾ ಬದಲಾಗ್ತಾ ದೇವರ ಸ್ಥಾನಕ್ಕೆ ಹೋಗ್ತಾರೆ.
ಹಂತ ಹಂತವಾಗಿ ದೇವ್ರ ಅಕ್ಕಾರ. ಹಾಂ, ಆದ್ರೆ ಅವ್ರು ಮಾಡಿದ ಕರ್ಮ ಅನುಭವಿಸತ್ತಿರ್ಬೇಕು.
ಅನುಭವಿಸಿನೇ ಹೋಗ್ಬೇಕು.
ಎಡಗೈಲಿ ಮಾಡಿದ್ದು ಬಲಗೈಗೆ ಬರುತ್ತೆ, ಬಲಗೈಲಿ ಮಾಡಿದ್ದು ಎಡಗೈಗೆ ಬರುತ್ತೆ, ಎಲ್ಲಿ ಹೋಗೋದಿಲ್ಲ ಅದು, ಹುಡುಕಿ ಆಡ್ಕೊಂಡ್ ಬರುತ್ತೆ.
ಹ್ಞೂ. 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 ಹ್ಞೂ.
ಇವರು ಅದನ್ನು ಅನುಭವಿಸಿದ್ರೆ ಆ ಕರ್ಮ ನಿವೃತ್ತಿ ಆದ್ಮ್ಯಾಗ ಋಷಿ ಆದ್ರು.
ಹ್ಞೂ. ಹ್ಞೂ.
ಹಿಂಗತೆ ಅವು ಹಿಂದಿನ ಇತಿಹಾಸ ತೆಗೆದ್ರೆ ಒಂದೊಂದು ಒಂದೊಂದು ಅದಾವ ಇವೆಲ್ಲ. ಇವೆಲ್ಲ ಸತ್ಯ ಘಟನೆಗಳು.
ಹ್ಞೂ. ಸೂಪರ್, ಒಳ್ಳೆ ವಿಚಾರ ಹೇಳಿದ್ರಿ ಇದು. ನೆಕ್ಸ್ಟ್ ಬೇರೆ ವಿಚಾರ ತೊಗೊಂಬಿಡೋಣ.